ನಮಸ್ತೆ ಮಕ್ಕಳೇ.
ನಮಸ್ತೆ ಟೀಚರ್.
ಈಗ ನೀವು ಬೋರ್ಡಲ್ಲಿ ನೋಡ್ತಾ ಇದ್ದೀರಾ, ನಾನು ಬಾಕ್ಸ್ ಬಾಕ್ಸ್ ಮಾಡಿ ಅದರಲ್ಲಿ ಅಕ್ಷರಗಳನ್ನು ಬರೆದಿದ್ದೀನಿ ಅಲ್ವಾ? ನೀವು ಆ ಅಕ್ಷರಗಳಿಂದ ನೀವು ಏನು ಮಾಡಬೇಕಂದ್ರೆ ಅರ್ಥಭರಿತವಾಗಿರುವಂತಹ ಪದಗಳನ್ನು ರಚಿಸಬೇಕು. ಅಂದರೆ ಅದರಲ್ಲಿ ಹಣ್ಣುಗಳಿದ್ದಾವೆ, ತರಕಾರಿ ಹೆಸರುಗಳಿದ್ದಾವೆ, ಅಥವಾ ದೇಹದ ಭಾಗಗಳ ಹೆಸರುಗಳು ಕೂಡ ಇದ್ದಾವೆ. ಮೊದಲು ನೀವು ಹೋಗ್ತೀರಾ, ಅಲ್ಲಿ ಅಕ್ಷರಗಳನ್ನ ಓದ್ತೀರಾ. ನೆಕ್ಸ್ಟ್ ಅದರಿಂದ ಯಾವ ಪದ ರಚನೆ ಆಗತ್ತೆ ಅದನ್ನು ಜೋರಾಗಿ ಓದಬೇಕು. ನೆಕ್ಸ್ಟ್ ಕರಿಹಲಗೆ ಮೇಲೆ ಬರಿಬೇಕು. ಅರ್ಥ ಆಯ್ತಾ?
ದ್ರಾಕ್ಷಿ, ದ್ರಾಕ್ಷಿ.
Very good. ಎಲ್ರಿಗೂ ಕಾಣಿಸ್ಬೇಕು. ಹಾ, very good. Next, very good.
ಸೇಬು. ಸೇಬು.
Very good. ಏನಿವು?
ಸೇಬು.
ಅದು ಏನದು? ಏನದು? ಸೇಬು ಏನು?
ಹಣ್ಣು.
ಹಣ್ಣು. ಹಾ, ಹಣ್ಣಿನ ಹೆಸರು. ದ್ರಾಕ್ಷಿ ಕೂಡ ಹಣ್ಣಿನ ಹೆಸರು. Next, very good.
ಮೂಗು. ಮೂಗು.
ಏನದು ಮೂಗು? ಮೂಗು ಅಂದ್ರೆ ದೇಹದ ಭಾಗಗಳ ಹೆಸರು.
ಬಾಳೆಹಣ್ಣು.
ಏನು?
ಬಾಳೆಹಣ್ಣು.
ಬಾಳೆಹಣ್ಣು. ಸ್ವಲ್ಪ ದೊಡ್ಡದಾಗಿ ಬರೀರಿ, ಎಲ್ರಿಗೂ ಕಾಣಿಸ್ಬೇಕಲ್ವಾ? ಬಾಳೆಹಣ್ಣು.
ಹೀರೆಕಾಯಿ. ಹೀರೆಕಾಯಿ.
ಏನದು?
ತರಕಾರಿಗಳ ಹೆಸರು.
ಹಾ, ವೆರಿ ಗುಡ್.
ಕಾಲು.
ಹಾ, ಕಾಲು. Very good.
ಬದನೆಕಾಯಿ.
ಗುಡ್.
ಪಾದ.
ಹಾ, ಪಾದ. Very good. ಸ್ವಲ್ಪ ಕಾಣಿಸೋ ತರ ಬರಿಬೇಕು ಆಯಿಷಾ, ದೊಡ್ಡದಾಗಿ ಬರಿಬೇಕು.
ಮೂಲಂಗಿ.
ಮೂಲಂಗಿ. ಏನದು ಮೂಲಂಗಿ? ತರಕಾರಿ. ಜೋರಾಗಿ ಹೇಳು, ಏನದು?
ತರಕಾರಿ.
ಏನದು?
ಮೂಲಂಗಿ ತರಕಾರಿ.
ಹಾ, ವೆರಿ ಗುಡ್. ಬರಿ.
ಉ ಬು
ಏನದು?
ಉಗುರು.
ಹಾ, ಏನದು?
ಕಣ್ಣು. ಕಣ್ಣು.
ವೆರಿ ಗುಡ್, ಕಣ್ಣು.
ತುಟಿ.
ತುಟಿ.
ಈ ರು ಈರುಳ್ಳಿ.
ಈರುಳ್ಳಿ.
ಹಣೆ.
ಹಣೆ. ಹಾ.
ಎ.
ಹಾ.
ದೆ. ಎದೆ.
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 ಏನದು ಎದೆ?
ದೇಹದ ಭಾಗ.
ಹಾ.
ಹಲ್ಲು.
ಹಲ್ಲು. ಹಾ.
ಹಲಸು. ಹಲಸು.
ಹಾ.
ಸೋರೆಕಾಯಿ.
ಹ್ಮ್.
ಸೋರೆಕಾಯಿ.
ಬರಿ. ಕಾಣಿಸೋ ಥರ ಬರಿಬೇಕು.
ಬಾಯಿ.
ಬಾಯಿ. ಸರಿ, ಜೋರಾಗಿ ಹೇಳ್ಬೇಕು.
Teacher last.
Okay.
ಹೂಕೋಸು.
ಹಾ, ಹೂಕೋಸು.
ಬೆರಳು. ಬೆರಳು. ದಾಳಿಂಬೆ. ದಾಳಿಂಬೆ. ಹಲಸು. ಹಲಸು. ಸೋರೆಕಾಯಿ. ಸೋರೆಕಾಯಿ. ಬಾಯಿ. ಬಾಯಿ. ಹೂಕೋಸು. ಹೂಕೋಸು. ದ್ರಾಕ್ಷಿ. ದ್ರಾಕ್ಷಿ. ಸೇಬು. ಸೇಬು. ಮೂಗು. ಮೂಗು. ಬಾಳೆಹಣ್ಣು. ಬಾಳೆಹಣ್ಣು. ಹೀರೆಕಾಯಿ. ಹೀರೆಕಾಯಿ. ಕಾಲು. ಕಾಲು. ಬದನೆಕಾಯಿ. ಬದನೆಕಾಯಿ. ಪಾದ. ಪಾದ. ಮೂಲಂಗಿ. ಮೂಲಂಗಿ. ಉಗುರು. ಉಗುರು. ಕಣ್ಣು. ಕಣ್ಣು. ತುಟಿ. ತುಟಿ. ಈರುಳ್ಳಿ. ಈರುಳ್ಳಿ. ಹಣೆ. ಹಣೆ. ಎದೆ. ಎದೆ. ಹಲ್ಲು.
Very good.